85, 86ನೇ ಇಸ್ವಿನಲ್ಲೇ ಇವರು ರಾಜೀವ್ ಗಾಂಧಿಯವರು ಕಂಡಂತಹ ಕನಸಿನ ಕೂಸು ಅದು. ಅದರಿಂದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಬಹಳ ಉಪಯೋಗ ಆಗ್ತಾ ಇದೆ. ಒಟ್ಟು ಈ ಇಂಡಿಯಾದಲ್ಲಿರೋ ತಮಿಳುನಾಡು ಒಂದು ರಾಜ್ಯ ಬಿಟ್ಟರೆ ಬೇರೆ ಎಲ್ಲ ರಾಜ್ಯಗಳಲ್ಲೂ ಇದೆ ಇದು. ಒಂದೊಂದು ಜಿಲ್ಲೆಗೆ ಒಂದೊಂದು ನವೋದಯ ಸ್ಕೂಲ್ ಇದೆ. ಇದು ಬರೀ ನವೋದಯ ಸ್ಕೂಲ್ ಅಲ್ಲ, ಜವಾಹರ್ ನವೋದಯ ವಿದ್ಯಾಲಯ ಅಂತ ಇದ್ರ ಹೆಸರು. ಹಾಗಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಎಲ್ಲ ಫೀಲ್ಡಲ್ಲೂ, not only in India, ಇಂಡಿಯಾದ ಒಂದರಲ್ಲೇ ಅಲ್ಲ, ಹೊರಗಡೆ ದೇಶ USA ಇರ್ಬೋದು, UK ಇರ್ಬೋದು, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಅಲ್ಲೆಲ್ಲ ಇಂಜಿನಿಯರ್ಸು, ಡಾಕ್ಟರ್ಸು ಟಾಪ್ ಮೋಸ್ಟ್ ಪೊಸಿಷನ್ಸ್ಗೆ ಹೋಗಿದ್ದಾರೆ ನವೋದಯದಲ್ಲಿ ಓದೋರು. ಅದು ಹೆಮ್ಮೆ ವಿಚಾರ. ಹಾಗಾಗಿ ಆ ಟ್ಯೂಷನ್ಗೆ ನೀವು ಇಲ್ಲಿಂದ ಇವರಿಂದ ತರಬೇತಿ ತಗೊಂಡು ಹೋಗಿ ಸೇರ್ತೀರಾ ಅಂದರೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಹೋಗಿ ಸೇರಬೇಕು. ಮಳವಳ್ಳಿ ತಾಲೂಕಿಂದ NMMS ಇಂದ ಸ್ಕಾಲರ್ಶಿಪ್ ತಗೋಬೇಕು ನೀವೆಲ್ಲ. ಸ್ವಲ್ಪ ಅಪ್ಪ ಅಮ್ಮನಿಗೆ ಬರ್ಡನ್ ಕಡಿಮೆ ಆಗುತ್ತೆ ನಿಮಗೆ ಸ್ಕಾಲರ್ಶಿಪ್ ಬರೋದ್ರಿಂದ. ನಮಗೆ NMMS ಇದೆ ಅಂದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಓದ್ತಾ ಇದ್ವಿ, ಏನೋ ಗೊತ್ತಿರಲಿಲ್ಲ, ಅವಾಗ ಇರಲಿಲ್ಲ ಈ ಕಾನ್ಸೆಪ್ಟು. ಈಗ ಬಂದಿರುವಂಥ ಕಾನ್ಸೆಪ್ಟ್ ಇದು. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಟ್ಯುಟೋರಿಯಲ್ಸ್ ಅವ್ರಿಗೆ ನಾನೇನು ಅಡ್ವೈಸ್ ಮಾಡೋದು ಅಂತ ಅಂದರೆ, ನಾಮಿನಲ್ ಚಾರ್ಜಸ್ ಮಾಡಿ ಮಕ್ಳುಗಳಿಗೆ. ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳು ಹೊರಗಡೆಯಿಂದ ಬಂದಿರ್ತಾರೆ, ಕೆಲವು ಕೂಲಿ ಮಾಡ್ತಾ ಇರ್ತಾರೆ, ಸಣ್ಣ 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 ವ್ಯವಸಾಯಗಳು ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ನಾಮಿನಲ್ ಫೀಸ್ಗಳು ಮಾಡಿ ಉತ್ತೇಜನ ಕೊಟ್ಟು ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನವೋದಯ ಸ್ಕೂಲ್ಗೆ ಹೋಗೋ ಥರ ಮಾಡಿ, ಮತ್ತು NMMSಗೂ ಜಾಸ್ತಿ ಮಕ್ಳುಗಳು ಸೆಲೆಕ್ಟ್ ಆಗೋ ಥರ ಮಾಡಿ ಅಂತ ಹೇಳಿ ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.